ಫ್ರಂಟು ಬ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಅದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ. ಇವಾಗ ಸ್ಲೀವ್ಸನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಫ್ರಂಟ್ ಶೇಪನ್ನು ತೆಗೆದಿಲ್ಲ. ಫ್ರಂಟ್ ಶೇಪನ್ನು ಹೊಸಬ್ರಾಗದೆ ತೆಗಿಬೇಡಿ, ಪ್ರಾಕ್ಟೀಸ್ ಇತ್ತು ಅಂದರೆ ಮಾತ್ರ ತಕ್ಕೊಳ್ಳಿ. ಇಲ್ಲಾಂದರೆ ಫ್ರಂಟ್ ಶೇಪನ್ನು ತಕ್ಕೊಂಡ್ರೆ ನೀವು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕಿಲ್ಲ ಅಂದರೆ ಒಂದು ಉಲ್ಟಾ ಒಂದು ಸೀದಾ ಆಗೋಗುತ್ತೆ. ಅದಕ್ಕೋಸ್ಕರ ನೋಡಿಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವುದೇ ರೀತಿ ಫ್ರಂಟ್ ಶೇಪನ್ನು ತೆಗೆದಿಲ್ಲ. ನಾನು ಇದರಲ್ಲಿ ನಿಮಗೆ ಕಟ್ಟಿಂಗ್ ಹೇಳ್ಕೊಟ್ಟಿದ್ನಲ್ವ, ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಮೊದಲೇ ಅಟ್ಯಾಚ್ ಮಾಡಿಕೊಂಡು ಲೈನಿಂಗನ್ನು ಸಾಲ್ಟೇಜ್ ಏನು ಪೀಸ್ ಬಂದಿತ್ತಲ್ಲ ಅದನ್ನು ಅಟ್ಯಾಚ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡೋದನ್ನು ಹೇಳ್ಕೊಟ್ಟಿದ್ದೆ ಅಲ್ವಾ, ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಹೇಳ್ಕೊಟ್ಟಿದ್ದೆ. ಇವಾಗ ನಾವು ಯಾವುದೇ ರೀತಿ ಒರ್ಜಿನಲ್ ಅಂದರೆ ಬ್ಲೌಸ್ ಪೀಸು ಕೂಡ ಜಾಸ್ತಿ ಇದೆ, ಅದು ಅಟ್ಯಾಚ್ ಇಲ್ಲ. ಲೈನಿಂಗು ಕೂಡ ಅಟ್ಯಾಚ್ ಮಾಡಿ ಇಷ್ಟು ಕಟ್ ಮಾಡ್ಕೊಂಡಿರೋದ್ರಿಂದ ಅದನ್ನು ಸಹ ಅಟ್ಯಾಚ್ ಮಾಡ್ಕೊಳ್ಳೋಂಗಿಲ್ಲ. ಇವಾಗ ನಾವೇನಿದ್ರು ಲೈನಿಂಗು ಮತ್ತು ಬ್ಲೌಸ್ ಪೀಸನ್ನಷ್ಟೇ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆಯನ್ನು ಹಾಕ್ಕೊತೀನಿ ನೋಡಿ. ಇದು ನಮಗೆ ಈಸಿ, ಲೈನಿಂಗಿಗೆ ಮೊದಲೇ ಬಟ್ಟೆ ಅಟ್ಯಾಚ್ ಮಾಡಿ ಕಟ್ಟಿಂಗ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ನಾವು ಈ ರೀತಿ ಸ್ಟಿಚ್ ಮಾಡೋವಾಗ 4 ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಆ 4 ಪೀಸನ್ನು ಅಟ್ಯಾಚ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ವೀಡಿಯೋನ ಹಾಕಿದ್ದೀನಿ. ಆ ಥರ ಯಾರಿಗಾದ್ರೂ ಬೇಕಿದ್ರೆ ನನ್ನ ಹಿಂದಿನ ವೀಡಿಯೋ ಇದೆಯಲ್ಲ, ಆ ವಿಡಿಯೋದಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡಿ. ಇದಾದಮೇಲೆ ಏನು ಮಾಡ್ತೀನಿ ನಾನು, ಇಲ್ಲಿ ಲೈನಿಂಗ್ ಮೇಲೆ ಒಂದು ಕಿನಾರೆಯನ್ನು ಹಾಕ್ಕೊತೀನಿ. ಈ ಲೈನಿಂಗ್ ಏನಿದೆಯಲ್ಲ, ಈ ಲೈನಿಂಗ್ ಮೇಲೆ ಒಂದು ನೀಟಾಗಿ ಕೂರ್ಲಿ ಅನ್ನೋದಕ್ಕೋಸ್ಕರ ಕಿನಾರೆಯನ್ನು ಹಾಕ್ಕೊತೀನಿ. ನೀವು ಲೈನಿಂಗ್ ಬೇಡ ಅಂದರೆ ಬ್ಲೌಸ್ ಪೀಸ್ ಮೇಲೆ ಬೇಕಾದರೂ ಕೂಡ ಕಿನಾರೆಯನ್ನು ಹಾಕ್ಕೋಬೋದು. ಇಲ್ಲಿ ನಾನು ಲೈನಿಂಗ್ ಮೇಲೆ ಹಾಕಿದ್ದೀನಿ, ಆದರೆ ಬ್ಲೌಸ್ ಪೀಸ್ ಮೇಲೆ ಕಿನಾರೆಯನ್ನು ಹಾಕ್ಕೊಳ್ಳಲ್ಲ. ನೀಟಾಗಿ ಐರನ್ನನ್ನು ಮಾಡ್ಕೊತೀನಿ. ಸ್ಟಿಚ್ ಮಾಡಿ ಆದಮೇಲೆ ಐರನ್ ಮಾಡ್ಕೊತೀನಿ. ಇಲ್ಲಿ ಯಾವುದೇ ರೀತಿ ಆವಾಗ ಬ್ಲೌಸ್ ಪೀಸ್ ಮೇಲೆ ನಮಗೆ ಹೊಲಿಗೆ ಕಾಣೋದಿಲ್ಲ. ನೆಕ್ಸ್ಟು ಏನಿದೆ ಅಲ್ಲ ಲೈನಿಂಗ್ ಪೀಸು ಮತ್ತು ಬ್ಲೌಸ್ ಪೀಸನ್ನು ಅಟ್ಯಾಚ್ ಮಾಡ್ಕೊತಾ ಬರ್ತೀನಿ. ಏನಾದರೂ ನೆರಿಗೆ ಇತ್ತು ಅಂದರೆ ಈ ಥರ ಕೈಯಲ್ಲಿ ಅಂಟ್ಕೊಂಡು ಅಟ್ಯಾಚ್ ಮಾಡ್ತಾ ಬನ್ನಿ. ಒಂದು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿ ಆಯಿತು. ಇನ್ನೊಂದು ಸ್ಲೀವ್ಸಿಗೂ ಅಷ್ಟೇ, ಇದಕ್ಕೂ ಲೈನಿಂಗ್ ಮೇಲೇ ನಾನು ಕಿನಾರೆಯನ್ನು ಹಾಕ್ಕೊತೀನಿ.
ಈ ರೀತಿ ಒಳಗಡೆ ಫೋಲ್ಡ್ ಮಾಡಿದಾಗ ನೀಟಾಗಿ ಬರುತ್ತೆ. ಅದಾದಮೇಲೆ ಲೈನಿಂಗು ಮತ್ತು ಬ್ಲೌಸ್ ಪೀಸನ್ನು ಜಾಯಿನ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ, ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಯಾಕೆ ಬಿಟ್ಕೊತೀವಿ ಅಂದರೆ, ನಾವು ಏನೇ ಎಕ್ಸ್ಪೀರಿಯನ್ಸ್ ಇದ್ದರೂ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡು ಸ್ಟಿಚ್ ಮಾಡಬೇಕಿಲ್ಲ. ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಬ್ಲೌಸ್ ಪೀಸ್ ಅನ್ನೋದು ಕಮ್ಮಿ ಆದಾಗ ನಮಗೆ ಅಲ್ಲಿ ಏನು ಆಲ್ಟ್ರೇಷನ್ ಮಾಡೋದಕ್ಕಾಗಲಿ ಅಥವಾ ಬೇರೆ ರೀತಿ ಏನೇ ಸ್ಟಿಚಿಂಗ್ ಮಾಡೋದಕ್ಕೂ ಆಪ್ಷನ್ ಇರಲ್ಲ. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆಯನ್ನು ಬಿಟ್ಕೊಂಡು ಲೈನಿಂಗ್ ಎಲ್ಲ ಜಾಯಿನ್ ಮಾಡಿ ಆದಮೇಲೆ ಸ್ಟಿಚಿಂಗನ್ನು ಮಾಡ್ಕೊಳ್ಳೋದು. ಕಟ್ಟಿಂಗನ್ನು ಸ್ಟಿಚ್ ಮಾಡಿ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಅದನ್ನು ಕಟ್ಟಿಂಗನ್ನು ಮಾಡ್ಕೊಳ್ಳೋದು. ಇವಾಗ ಈ ರೀತಿ ರೆಡಿ ಆಯಿತು. ಈ ರೀತಿ ರೆಡಿ ಆದಮೇಲೆ ನೀವು ಇವಾಗ ಇಲ್ಲಿ ಏನು ಶೇಪ್ ಇದೆ ಅಲ್ವಾ, ಆ ಶೇಪನ್ನು ಕಟ್ ಮಾಡ್ಕೋಬೇಕು. ಆ ಶೇಪನ್ನು ನೀಟಾಗಿ ನೋಡ್ಕೋಬೇಕು ನೀವು. ಎರಡೂ ಸಹ ನಾವು ಶೇಪ್ ತೆಗ್ದಿರೋದು ಫ್ರಂಟಿಗೆ ಬರಬೇಕು, ಆ ರೀತಿ ನೋಡ್ಕೋಬೇಕು. ಈ ಫ್ರಂಟ್ ಪೋರ್ಷನ್ ಇವಾಗ ಮುಂದೆ ಇದೆ ನೋಡಿ, ಇದು ಈ ಕಡೆ ಬರುತ್ತೆ. ಇಲ್ಲಿ ಹಾಕಿದಾಗ ಈ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ, ನಿಮಗೆ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ನಮಗೆ ಫ್ರಂಟಿಗೆ ಬರಬೇಕು. ನಾವು ಶೇಪನ್ನು ಕಟ್ಟಿಂಗ್ ಮಾಡ್ಕೊಳ್ಳೋವಾಗ ತುಂಬ ಜನ ಮಿಸ್ಟೇಕ್ ಮಾಡಿದ್ದಾರೆ, ನಮ್ಮ ಸ್ಟೂಡೆಂಟ್ಗಳೇ ಮಾಡಿದ್ದಾರೆ. ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ಶೇಪ್ ತೆಗೆದ್ಬಿಟ್ಟಿರ್ತಾರೆ. ಆಮೇಲೆ ಅಯ್ಯೋ ನಮ್ಮ ಶೇಪ್ ಈ ಥರ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲೂ ಸ್ಟಾರ್ ಮಾರ್ಕು, ಇಲ್ಲೂ ಮಾರ್ಕ್ ಇರೋದು ಈ ಫ್ರಂಟ್ ಶೇಪ್ ಏನು ತೆಗಿತೀವಲ್ವ ಆ ಪೋರ್ಷನ್ನಲ್ಲೇ ಇರಬೇಕು. ನಮ್ಮ ಸ್ಟೂಡೆಂಟ್ಗಳು ಏನು ತಪ್ಪು ಮಾಡ್ತಾರಲ್ವ ಆ ಮಿಸ್ಟೇಕನ್ನು ನೀವು ಮಾಡಬಾರ್ದು ಅಂತ ಹೇಳಿ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಅವರಂದರೆ ನನ್ನ ಮುಂದೆನೇ ಕಟ್ಟಿಂಗು ಸ್ಟಿಚಿಂಗು ಮಾಡ್ತಾರೆ. ಸೊ ಇಲ್ಲಿ ಕ್ಲಿಯರ್ ಮಾಡ್ತೀನಿ. ನಿಮಗೆ ಮನೆಯಲ್ಲಿ ಹೊಲಿತಾ ಇರೋದ್ರಿಂದ ಆ ಡೌಟನ್ನು ಕ್ಲಿಯರ್ ಮಾಡೋದಕ್ಕೆ ಯಾರೂ ಇರಲ್ಲ, ಅದಕ್ಕೋಸ್ಕರ ಇದನ್ನು ನೋಡ್ಕೊಳ್ಳಿ. ಇವಾಗ ನಾನು ಈ ಶೇಪ್ ಏನಿದೆ ಅಲ್ಲ, ಈ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದ್ರ ಪ್ರಕಾರನೇ ಫ್ರಂಟ್ ಶೇಪನ್ನು ತೆಗಿತೀನಿ. ಓಕೆನಾ?
ತೆಗೆದಾದ್ಮೇಲೆ ಇವಾಗ ನಾವು ಅಟ್ಯಾಚನ್ನು ಮಾಡೋಣ. ನೋಡಿ, ಶೇಪ್ ತೆಗ್ದಿರೋದು ಎರಡೂ ಸಹ ಫ್ರಂಟಲ್ಲೇ ಬಂದಿದೆ. ಒಂದು ಸ್ಲೀವ್ಸನ್ನು ಮೊದಲು ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ಮಧ್ಯೆ ಏನಿಲ್ಲಿ ನ್ಯಾಚ್ ಕೊಟ್ಕೊಂಡಿದ್ದೀವಲ್ವ, ಆ ನ್ಯಾಚ್ ಕೊಟ್ಟಿರೋದು ಪೋರ್ಷನ್ನು ಮತ್ತು ಈ ಶೋಲ್ಡರ್ ಜಾಯಿನ್ ಮಾಡಿದ್ದೀವಲ್ವ, ಅದು ಒಂದೇ ಸಮ ಬರಬೇಕು. ಒಂದೇ ಸಮ ಈ ರೀತಿ ನೀಟಾಗಿ ಇಟ್ಕೊಂಡು ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆಯನ್ನು ಹಾಕ್ಕೊತಾ ಬನ್ನಿ. ನೀವು ಅರ್ಧ ಅರ್ಧ ಸ್ಲೀವ್ಸ್ ಬೇಕಾದ್ರೂ ಜಾಯಿನ್ ಮಾಡ್ಬೋದು, ಅದನ್ನು ಸಹ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಅಥವಾ ಈ ರೀತಿ ಅಳತೆ ಪ್ರಕಾರ ಇಟ್ಕೊಂಡು ಎರಡು ಸ್ಲೀವ್ಸ್ ಅಂದರೆ ಪೂರ್ತಿ ಪೋರ್ಷನ್ನು ಲೆಫ್ಟ್ ಸೈಡು ಮತ್ತು ಫ್ರಂಟು ಮತ್ತು ಬ್ಯಾಕ್ ಸೈಡ್ ಏನು ಬರುತ್ತಲ್ಲ ಎರಡನ್ನು ಸಹ ಒಟ್ಟಿಗೆ ಬೇಕಾದ್ರೂ ಜಾಯಿನ್. ಇವಾಗ ನಾನು ಇಲ್ಲಿ ಇನ್ನೂ ಒಂದು ಹೊಲಿಗೆ ಹಾಕಬೇಕಲ್ವಾ, ಹಿಂಗೆ ಉಲ್ಟಾ ಮಾಡಿಕೊಂಡು ಇನ್ನೂ ಒಂದು ಹೊಲಿಗೆಯನ್ನು ಹಾಕ್ಕೊತೀನಿ. ಸ್ಲೀವ್ಸ್ ಜಾಯಿನ್ ಮಾಡೋ ಹತ್ರ ನಾವು ಎರಡು ಹೊಲಿಗೆಯನ್ನು ಹಾಕ್ಕೋಬೇಕು. ಹಿಂಗೆ ಉಲ್ಟಾ ಮಾಡಿಕೊಂಡು ಎರಡು ಹೊಲಿಗೆಯನ್ನು ಹಾಕ್ಕೊತೀನಿ. ಇವಾಗ ಒಂದು ಸ್ಲೀವ್ಸನ್ನು ಜಾಯಿನ್ ಮಾಡಿ ಆಯಿತು. ಇನ್ನೊಂದು ಸ್ಲೀವ್ಸ್ ಇದೆ, ಇನ್ನೊಂದು ಸ್ಲೀವ್ಸನ್ನು ಸಹ ನೀಟಾಗಿ ಜಾಯಿನ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಫ್ರಂಟ್ ಶೇಪ್ ಏನು ತೆಗ್ದಿದ್ದೀವಲ್ವ ಅದು ಫ್ರಂಟ್ ಸೈಡಿಗೆ ಬರಬೇಕು. ಮೊದಲು ನೋಡದೆ ಹೊಲ್ದು ಬಿಚ್ಚಿ ಉಲ್ಟಾ ಮಾಡಿ ಮತ್ತೆ ಸೀದಾ ಮಾಡಬೇಡಿ. ಒಂದೇ ಸಲ ನಿಧಾನವಾಗಿ ನೋಡಿಕೊಂಡು ಈ ರೀತಿ ಏನಾದರೂ ಮಾರ್ಕನ್ನು ಹಾಕ್ಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ನೀಟಾಗಿ ಎರಡು ಮತ್ತು ಬ್ಲೌಸ್ ಪೀಸಲ್ಲಿ ಮತ್ತು ಸ್ಲೀವ್ಸ್ ಪೀಸ್ ಏನಿರ್ತಲ್ಲ ಎರಡು ಒಂದೇ ಸಮ ಇಟ್ಕೊಳ್ಳಿ. ಒಂದು ಮೇಲೆ ಒಂದು ಕೆಳಗೆ ಬರೋ ಥರ, ಉದ್ದ ಮೋಟ ಬರೋ ಥರ ಇಟ್ಕೋಬೇಡಿ, ಓಕೆನಾ? ಇದಕ್ಕೆ ಇನ್ನೊಂದು ಹೊಲಿಗೆ ಹಾಕ್ಕೊತೀನಿ. ಹಂಗೆ ಉಲ್ಟಾ ಮಾಡ್ಕೊಂಡು ಬೇಕಾದ್ರೂ ಹಾಕ್ಕೋಬೋದು, ಅಥವಾ ನಿಮ್ಗೆ ಯಾವ ರೀತಿ ಹೊಲಿಗೆ ಹಾಕೋದು ಈಸಿ ಇರುತ್ತಲ್ವ ಆ ರೀತಿ ಹೊಲಿಗೆಯನ್ನು ಹಾಕ್ಕೊತಾ ಬನ್ನಿ. ನೀವು ಯಾವ ಮೆಥಡಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀರಲ್ವ ಆ ರೀತಿ ಹೊಲಿಗೆಯನ್ನು ಹಾಕ್ಕೊತಾ ಬನ್ನಿ.
ಎರಡು ಸಹ ಸ್ಟಿಚ್ ಮಾಡಿ ಆಯಿತು ಸ್ಲೀವ್ಸನ್ನು. ಇದಾದಮೇಲೆ ನಾವೇನು ಈಗ ಫೈನಲ್ ಫಿಟ್ಟಿಂಗ್ ಮಾಡ್ತೀವಲ್ವ, ಸೊ ನೀವು ನೋಡಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಇರೋದು. ಇವಾಗ ಫೈನಲ್ ಫಿಟ್ಟಿಂಗ್ ಮಾಡೋದೇ ತುಂಬ ಇಂಪಾರ್ಟೆಂಟ್ ಇದೆ. ನೋಡಿ, ನಾವು ಕರೆಕ್ಟಾಗಿ ಕಟ್ಟಿಂಗು ಸ್ಟಿಚಿಂಗ್ ಮಾಡ್ಕೊಂಡಾಗ ನಮಗೆ ಫ್ರಂಟು ಬ್ಯಾಕಲ್ಲಿ ಉದ್ದ ಮೋಟ ಆಗೋದಾಗಲಿ ಇರಲ್ಲ. ಮತ್ತು ಈ ಟಕ್ಸು ಈಗ ಆವಾಗಲೇ ನಾನು ಕಟ್ಟಿಂಗಲ್ಲೇ ಹೇಳಿದ್ದೆ ಅವ್ರ ಬ್ಲೌಸಲ್ಲಿ ಟಕ್ಸ್ ಇಲ್ಲ ಅಂತ, ಆದರೆ ನಾನು ಕರೆಕ್ಟಾಗಿ ಕಟ್ಟಿಂಗ್ ಮಾಡ್ಕೊಂಡಿರೋದ್ರಿಂದ ಈ ಟಕ್ಸು ನಮಗೆ ಕರೆಕ್ಟಾಗಿ ಬಂದಿದೆ. ಓಕೆನಾ? ಇವಾಗ ಈ ರೀತಿ ಇದು ಫಿಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ಹೇಳಿ ನೋಡ್ಕೊಳ್ಳೋಣ. ಟೇಪ್ ಎಲ್ಲಿ ಇದೆಯಾ? ಟೇಪ್ ತೊಗೊಂಡಿದ್ದೀನಿ ನಾನಿಲ್ಲಿ. ಅವ್ರದ್ದು ಚೆಸ್ಟ್ ಮೆಜರ್ಮೆಂಟನ್ನು, ಅಂದರೆ ಬಾಡಿ ಮೆಜರ್ಮೆಂಟನ್ನು ತೊಗೊಂಡಿದ್ದೆ. ಅದ್ರ ಪ್ರಕಾರ ಮೊದಲು ಈಗ ನಾವು ವೇಸ್ಟ್ ಮೆಜರ್ಮೆಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಅವ್ರದ್ದು ವೇಸ್ಟ್, ಯಾಕೆಂದರೆ ಅವ್ರ ಬ್ಲೌಸಲ್ಲಿ ತುಂಬ ಪ್ರಾಬ್ಲಮ್ ಆಗಿದ್ದು ವೇಸ್ಟ್ ಮೆಜರ್ಮೆಂಟಲ್ಲಿ. ಅವ್ರದ್ದು ವೇಸ್ಟ್ ಮೆಜರ್ಮೆಂಟ್ ಸೊಂಟ ಸುತ್ತಳತೆ ಎಷ್ಟಿದೆ? 39 ಇಂಚಿದೆ. ಅವ್ರ ಅಳತೆ ಬ್ಲೌಸಲ್ಲೂ ಸಹ ಒಂದ್ಸಲ ನೋಡ್ಕೊಳ್ಳೋಣ ಎಷ್ಟಿದೆ ಅಂತ ಹೇಳಿ. ನಿಮಗೆ ಡೌಟ್ ಕ್ಲಿಯರ್ ಆಗುತ್ತಲ್ವಾ? ನಾನು ಅಳತೆ ಬ್ಲೌಸನ್ನು ನೋಡ್ಕೊಂಡು ನಿಮ್ಗೆ ಹೇಳ್ಕೊಟ್ಟಿದ್ನಲ್ಲ, ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. 38¾ ಇಂಚಿದೆ. ಸೊ ಒಂದು ಕಾಲು ಇಂಚು ಕಡಿಮೆ 39 ಇಂಚಿದೆ ಅವ್ರದ್ದು. ಓಕೆನಾ? ಇವಾಗ ನಾನು ಇದನ್ನು 38 ಇಂಚಿಗೆ ಲೆಕ್ಕ ತೊಗೊತೀನಿ. ಆಯಿತಾ? 38 ಇಂಚಿಗೆ ಲೆಕ್ಕ ತೊಗೊಂಡು ಇದನ್ನು 4ರಲ್ಲಿ ಡಿವೈಡ್ ಮಾಡ್ಕೊತೀನಿ. ಎರಡು ಸಲ ಫೋಲ್ಡ್ ಮಾಡಿಕೊಂಡೆ, 19 ಇಂಚು ಬಂತು. ಮತ್ತು ಇನ್ನೆರಡು ಸಲ ಫೋಲ್ಡ್ ಮಾಡಿಕೊಂಡೆ, 9.5 ಇಂಚು ಬಂದಿದೆ. ಇವ್ರದ್ದು ಅಳತೆ ಬ್ಲೌಸ್ ಪ್ರಕಾರ ಮತ್ತು ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರ 9.5 ಇಂಚು ವೇಸ್ಟ್ ಮೆಜರ್ಮೆಂಟ್ ಬಂದಿದೆ. ಇದನ್ನು ನಾವು ಯಾವ ರೀತಿ ಮಾಡಬೇಕು ಗೊತ್ತಾ? ಮೊದಲು ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಕಡೆಯಿಂದ ತೊಗೊಂಡಿದ್ದೀನಿ. ಇದನ್ನು ನಾನು ಹೇಳ್ತಾ ಇರೋದು ನಿಮಗೆ ಗ್ಯಾಪ್ ಬರಬಾರ್ದು. ಇನ್ನೊಂದು ಸಲ ನೋಡ್ಕೊಳ್ಳಿ. ಕಟ್ಟಿಂಗ್ ನೋಡದೆ ಸ್ಟಿಚಿಂಗ್ ನೋಡ್ತಾ ಇರ್ತೀರಲ್ವ, ಅವ್ರು ನೋಡ್ಕೊಳ್ಳಿ. ಇದನ್ನು ನಾನು ಯಾಕೆ ಚೇಂಜಸ್ ಮಾಡ್ತಾ ಇದ್ದೀನಿ ಅಂದರೆ, ಇವರ ಅಳತೆ ಬ್ಲೌಸಲ್ಲಿ ಪ್ರಾಬ್ಲಮ್ ಇದೆ. ಬ್ಯಾಕಲ್ಲಿ ಫ್ರಂಟಲ್ಲಿ ಈ ರೀತಿ ಗ್ಯಾಪ್ ಬಂದಿದೆ. ಅವ್ರದ್ದು ಅಳತೆ ಬ್ಲೌಸು ಈ ರೀತಿ ಗ್ಯಾಪ್ ಬಂದಿದೆ. ಈ ರೀತಿ ಗ್ಯಾಪ್ ಬರಬಾರ್ದು ಅಂದರೆ ನೀವು ಈಗ ಫಿನಿಶಿಂಗಲ್ಲಿ ಏನು ಫಿಟ್ಟಿಂಗ್ ಮಾಡ್ತಿದ್ರಲ್ಲ ಇದರಲ್ಲಿ ಚೇಂಜ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಕಡೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಉಳಿದಿದೆ. ಮತ್ತು ಕಾಜಾ ಪಟ್ಟಿ ಕಡೆ ತಗೊಳ್ಳಿ. ಕಾಜಾ ಪಟ್ಟಿಯನ್ನು ಬಿಟ್ಟು 9.5 ಇಂಚ್ ಏನಿದೆ ಅಲ್ಲ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಬ್ಯಾಕ್ ಸೈಡ್ ಇದೆ ಅಲ್ಲ, ಬ್ಯಾಕ್ ಸೈಡನ್ನು 2 ಸಲ ಫೋಲ್ಡ್ ಮಾಡ್ಕೊಳ್ಳಿ. 2 ಸಲ ಫೋಲ್ಡ್ ಮಾಡಿ ಇಲ್ಲೂ ಅಷ್ಟೇ 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಎರಡು ಸೈಡು 9.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ಫಿಟ್ಟಿಂಗ್ ಮಾಡ್ಕೊಂಡು ಬರೋಣ. ಈಗ ಜಸ್ಟ್ ವೇಸ್ಟ್ ಮೆಷರ್ಮೆಂಟ್ ಏನಿದೆಯಲ್ವಾ ಅದನ್ನು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ಫಿಟ್ಟಿಂಗ್ ಮಾಡೋರು ಹೇಳಿದ್ದೀನಲ್ವ, ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ, ಜರ್ಗಾಡಬಾರ್ದು ಮತ್ತು ನಮಗೆ ಫಿಟ್ಟಿಂಗ್ ನೀಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಓಕೆನಾ? ಇವಾಗಿಲ್ಲಿ ಅವ್ರದ್ದು ಸ್ಲೀವ್ಸ್ ಓಪನ್ ಎಷ್ಟಿದೆ, 6 ಇಂಚಿದೆ. ಬ್ಲೌಸಲ್ಲೂ ಸಹ ಅಷ್ಟೇ ಇದೆ. ಸ್ಲೀವ್ಸು ಓಪನ್ 6 ಇಂಚ್ ಇರೋದ್ರಿಂದ 6 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಅದಾದಮೇಲೆ ಚೆಸ್ಟ್ ಮೆಷರ್ಮೆಂಟ್ 40 ಇರೋದ್ರಿಂದ ಅವ್ರದ್ದು ಸುತ್ತಳತೆ ಎಷ್ಟು ಬರುತ್ತೆ, 10 ಇಂಚ್ ಬರುತ್ತೆ. 10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಕಡೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಉಳಿದಿದೆ. ಮತ್ತು ಕಾಜಾ ಪಟ್ಟಿ ಕಡೆ ತಗೊಳ್ಳಿ. ಕಾಜಾ ಪಟ್ಟಿಯನ್ನು ಬಿಟ್ಟು 9.5 ಇಂಚ್ ಏನಿದೆ ಅಲ್ಲ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಬ್ಯಾಕ್ ಸೈಡ್ ಇದೆ ಅಲ್ಲ, ಬ್ಯಾಕ್ ಸೈಡನ್ನು 2 ಸಲ ಫೋಲ್ಡ್ ಮಾಡ್ಕೊಳ್ಳಿ. 2 ಸಲ ಫೋಲ್ಡ್ ಮಾಡಿ ಇಲ್ಲೂ ಅಷ್ಟೇ 9.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಎರಡು ಸೈಡು 9.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ಫಿಟ್ಟಿಂಗ್ ಮಾಡ್ಕೊಂಡು ಬರೋಣ. ಈಗ ಜಸ್ಟ್ ವೇಸ್ಟ್ ಮೆಷರ್ಮೆಂಟ್ ಏನಿದೆಯಲ್ವಾ ಅದನ್ನು ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ಫಿಟ್ಟಿಂಗ್ ಮಾಡೋರು ಹೇಳಿದ್ದೀನಲ್ವ, ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ, ಜರ್ಗಾಡಬಾರ್ದು ಮತ್ತು ನಮಗೆ ಫಿಟ್ಟಿಂಗ್ ನೀಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಓಕೆನಾ? ಇವಾಗಿಲ್ಲಿ ಅವ್ರದ್ದು ಸ್ಲೀವ್ಸ್ ಓಪನ್ ಎಷ್ಟಿದೆ, 6 ಇಂಚಿದೆ. ಬ್ಲೌಸಲ್ಲೂ ಸಹ ಅಷ್ಟೇ ಇದೆ. ಸ್ಲೀವ್ಸು ಓಪನ್ 6 ಇಂಚ್ ಇರೋದ್ರಿಂದ 6 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಅದಾದಮೇಲೆ ಚೆಸ್ಟ್ ಮೆಷರ್ಮೆಂಟ್ 40 ಇರೋದ್ರಿಂದ ಅವ್ರದ್ದು ಸುತ್ತಳತೆ ಎಷ್ಟು ಬರುತ್ತೆ, 10 ಇಂಚ್ ಬರುತ್ತೆ. 10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ಈ ಥರ ಎಳೆದಿಟ್ಕೋಬೇಕು ನಾವು, ಸುಮ್ಮನೆ ಲೂಸ್ ಬಿಟ್ಬಿಟ್ಟು ಹಾಕ್ಕೊಳ್ಳೋದಲ್ಲ.
10 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈ 3 ಡಾಟ್ ಏನಿದಾವಲ್ವ ಗೊತ್ತಲ್ಲ, ಈ 3 ಡಾಟನ್ನು ಸೇರಿಸಿದ್ರೆ ನಮ್ಮದು ಬ್ಲೌಸ್ ಫಿಟ್ಟಿಂಗು ರೆಡಿ ಆಗುತ್ತೆ. ಇವಾಗ ನೋಡಿ, ಒಂದು ಸೈಡನ್ನು ಮೊದಲು ಫಿಟ್ ಮಾಡ್ತೀನಿ. ಇದನ್ನು ಸ್ವಲ್ಪ ನಿಧಾನವಾಗಿ ನೋಡ್ಕೊಳ್ಳಿ, ಪೂರ್ತಿ ನೋಡಿ. ಇದರಲ್ಲಿ ನಿಮಗೊಂದು ಟಿಪ್ಸ್ ಇದೆ. ಇಲ್ಲಿ ರಫ್ ಹೊಡೆದು ಹೊಲಿಗೆ ಏನಿದೆ ಅಲ್ಲ ಹೊಲಿಗೆ ಹಾಕ್ಕೊತ ಹೋಗೋಣ. ಇಲ್ಲೂ ಅಷ್ಟೇ ನೋಡಿ, ಎರಡೂ ಸಹ ಸಮ ಬರಬೇಕು. ಇಲ್ಲೇನಿದೆಯಲ್ಲ ಎರಡೂ ಸಮ ಬರಬೇಕು. ನಿಮ್ಮದು ಕಟ್ಟಿಂಗು ಸ್ಟಿಚಿಂಗು ಕರೆಕ್ಟಾಗಿದ್ದರೆ ಖಂಡಿತ ಸಮವಾಗಿಯೇ ಬರುತ್ತೆ. ಇಲ್ಲಿ ನನಗೆ ಎರಡೂ ಸಹ ಸಮವಾಗಿ ಬಂದಿದೆ. ಅದನ್ನು ನೀಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫ್ರಂಟಲ್ಲಿ ಕರೆಕ್ಟಾಗಿ 2 ಇಂಚಿದೆ, ಬ್ಯಾಕಲ್ಲಿ ನಮಗೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಿಕ್ಕಿದೆ. ಯಾಕೆ ಅರ್ಧ ಇಂಚು ಎಕ್ಸ್ಟ್ರಾ ಮಿಕ್ಕಿದೆ ಅಂದರೆ, ನಾವಿಲ್ಲಿ ಫ್ರಂಟಲ್ಲಿ 2 ಇಂಚಿನ ಟಕ್ಸ್ ಕೊಟ್ಟಿದ್ದೀವಿ, ಬ್ಯಾಕಲ್ಲಿ 1 ಇಂಚಿನ ಟಕ್ಸ್ ಅಷ್ಟೇ ಕೊಟ್ಟಿರೋದ್ರಿಂದ ನಮಗಿಲ್ಲಿ ಈ ಥರ ನಾನು ಹೇಳ್ಕೊಟ್ಟಿರೋ ಥರ ಕಟ್ಟಿಂಗನ್ನು ಮಾಡಿದಾಗ ಈ ರೀತಿ ಡಿಫ್ರೆನ್ಸ್ ಬಂದೇ ಬರುತ್ತೆ. ನಾನು ನಿಮಗೆ ಇದನ್ನೇ ಟಿಪ್ಸ್ ಅಂತ ಹೇಳಿದ್ದು. ನೀವೇನು ಇವಾಗ ಮಾರ್ಕ್ ಏನು ಮಾಡ್ಕೊಂಡಿದ್ದೀರಲ್ವ, ಆ ಮಾರ್ಕ್ ಕರೆಕ್ಟಾಗಿ ಸ್ಟಿಚ್ಚನ್ನು ಹಾಕಬೇಕು. ಬ್ಯಾಕಲ್ಲಿ ಈ ರೀತಿ ಬಟ್ಟೆ ಉಳ್ದೇ ಉಳಿಯುತ್ತೆ. ಅದು ನಾನು ಹೇಳ್ಕೊಟ್ಟಿರೋ ಥರ ಕಟ್ಟಿಂಗ್ ಮಾಡಿಕೊಂಡ್ರೆ ಈ ರೀತಿ ಬ್ಯಾಕಲ್ಲಿ ಬಟ್ಟೆ ಉಳ್ದೇ ಉಳಿಯುತ್ತೆ. ಅದನ್ನು ನಾವು ಕಟ್ ಮಾಡಿ ಹಾಕೋಣ, ಓಕೆನಾ? ಇವಾಗ ಏನು ನಾನಿಲ್ಲಿ 9.5 ಇಂಚು ಮತ್ತು ಇಲ್ಲಿ 9.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ನಲ್ವ, ಆ ಮಾರ್ಕ್ ಪಾಯಿಂಟ್ ಏನಿದೆಯಲ್ಲ ಅಲ್ಲಿಗೆ ಕರೆಕ್ಟಾಗಿ ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ನಾವು ಕರೆಕ್ಟಾಗಿ ಸ್ಟಿಚಿಂಗು ಕಟ್ಟಿಂಗ್ ಮಾಡ್ಕೊಂಡಾಗ ಫ್ರಂಟು ಬ್ಯಾಕು ಎರಡೂ ಕೂಡ ಸಮವಾಗಿ ನೀಟಾಗಿ ಬರುತ್ತೆ ನಮಗೆ. ಆಯ್ತಲ್ಲ ಇದು. ಈಗ ಇನ್ನೊಂದು ಸೈಡ್ದು ಏನಿದೆಯಲ್ಲ ಅದನ್ನು ಸಹ ಇದೇ ರೀತಿ ಫಿಟ್ಟಿಂಗನ್ನು ಮಾಡ್ಕೊಂಬಿಡೋಣ. ನಮಗೆ ಫಿಟ್ಟಿಂಗೆ ತುಂಬ ಇಂಪಾರ್ಟೆಂಟ್ ಇರೋದು ಇಲ್ಲಿ ಏನೀಗ ಫಿಟ್ಟಿಂಗ್ ಮಾಡ್ತಾ ಇದ್ದೀವಲ್ವ, ಇದೇ ತುಂಬ ಇಂಪಾರ್ಟೆಂಟ್ ಇರೋದು. ಈಗ ನಿಮ್ಮ ಯಾರ್ಯಾರ ಬ್ಲೌಸಲ್ಲಿ ಈ ಥರ ಫ್ರಂಟಲ್ಲಿ ಗ್ಯಾಪ್ ಬರ್ತಿದೆಯಲ್ಲ ಅದನ್ನು ಈ ವಿಡಿಯೋನ ನೋಡಿಕೊಂಡು ಕರೆಕ್ಷನ್ಸ್ ಮಾಡ್ಕೊಳ್ಳಿ. ನೀವು ಕೂಡ ಬೇರೆಯವ್ರು ಕೊಟ್ಟಿರೋ ಬ್ಲೌಸನ್ನು ಅದೇ ರೀತಿ ಹೊಲ್ಕೊಟ್ರೆ ಅವ್ರು ಮತ್ತು ಅವ್ರ ಸ್ಟಿಚಿಂಗಿಗೂ ನಿಮ್ಮ ಸ್ಟಿಚಿಂಗಿಗೂ ಏನು ವ್ಯತ್ಯಾಸನೇ ಇರಲ್ಲ, ಹೌದಲ್ಲ? ಇಲ್ಲಿ 6 ಇಂಚನ್ನು ತೊಗೊಂಡಿದ್ದೀನಿ ಸ್ಲೀವ್ಸ್ ಓಪನ್ನು. ಇಲ್ಲಿ ಮತ್ತೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ನೆನಪಿದೆಯಾ?
ಹಾಂ ಮೇಡಮ್.
ಎಷ್ಟಿದೆ?
10.
ಹಾಂ, ಕರೆಕ್ಟು, 10 ಇದೆ. 10ಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇಲ್ಲೇನಿದೆ ಅಲ್ಲ ಈ 3 ಪಾಯಿಂಟನ್ನು ಸೇರಿಸಿದ್ರೆ ಮತ್ತೆ ನಮ್ಮದು ಈ ಕಡೆ ಫಿಟ್ಟಿಂಗು ರೆಡಿ ಆಗುತ್ತೆ. ಇಲ್ಲೂ ಅಷ್ಟೇ ರಫ್ ಹೊಡ್ಕೊಂಡಿದ್ದೀನಿ. ರಫ್ ಹೊಡ್ಕೊಂಡು ಇಲ್ಲಿ ಎರಡನ್ನು ಸಹ ಈಕ್ವಲ್ ಆಗಿ, ಈಕ್ವಲ್ ಇರುತ್ತೆ, ಆದರೆ ನೀಟಾಗಿ ನಾವು ಕೂರಿಸ್ಕೋಬೇಕು. ನೀಟಾಗಿ ಕೂರಿಸ್ಕೊಂಡು ಸ್ಟಿಚ್ ಮಾಡಿದಾಗ ಅದು ಕರೆಕ್ಟಾಗಿ ಬರುತ್ತೆ ನಮಗೆ. ಇಲ್ಲೂ ಅಷ್ಟೇ ನೋಡಿ, ಬ್ಯಾಕು ಮತ್ತು ಫ್ರಂಟಲ್ಲಿ ಡಿಫ್ರೆನ್ಸ್ ಬಂದಿದೆ. ಅದು ಡಿಫ್ರೆನ್ಸ್ ಬಂದೇ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಡಿಫ್ರೆನ್ಸ್ ಏನಿದೆ ಅಲ್ಲ, ಪಾಯಿಂಟ್ ನಾವೇನು ಮಾರ್ಕ್ ಹಾಕಿದ್ದೀವಲ್ವ, ಆ ಮಾರ್ಕ್ ಪ್ರಕಾರನೇ ನೀವು ಹೊಲಿಗೆಯನ್ನು ಹಾಕ್ಕೊತ ಬರಬೇಕು. ಇಷ್ಟ ಆಯಿತು. ಇವಾಗ ಅವ್ರ ಅಳತೆ ಬ್ಲೌಸಿಗೆ ಹಿಡಿದು ನೋಡೋಣ ನಾವು ಕರೆಕ್ಟಾಗಿದೆಯಾ ಅಂತ. ಅವ್ರದ್ದು ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿದೆಯಾ, ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ ಒಂದ್ಸಲ ನೋಡ್ಕೊಂಬಿಡೋಣ. ಅವ್ರ ಬ್ಲೌಸ್ ಪ್ರಕಾರ ನೋಡ್ಕೊಂಬಿಡೋಣ. ಅವ್ರ ಬ್ಲೌಸ್ ಪ್ರಕಾರ ವೇಸ್ಟ್ ಮೆಷರ್ಮೆಂಟು ಕರೆಕ್ಟಾಗಿದೆ. ಓಕೆನಾ? ಇವಾಗ ನಾವು ಎಕ್ಸ್ಟ್ರಾ ಹೊಲಿಗೆ ಏನಿರುತ್ತಲ್ಲ, ಆ ಎಕ್ಸ್ಟ್ರಾ ಹೊಲಿಗೆಯನ್ನು ನೀಟಾಗಿ ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡಿ, ನಮಗೆ ಐರನ್ ಮಾಡಿದ್ಮೇಲೆ ನಾನು ನಿಮ್ಗೊಂದ್ಸಲ ತೋರಿಸ್ತೀನಿ. ಇದು ಐರನ್ ಮಾಡಿಲ್ಲ, ಹಂಗ ಕುತ್ಕೊತಾ ಇಲ್ಲ. ಇದು ಫ್ರಂಟು ಮತ್ತು ಬ್ಯಾಕು. ಇಲ್ಲಿ ಬ್ಯಾಕಲ್ಲಿ ಏನು ಅವ್ರ ಬ್ಯಾಕಲ್ಲಿ ಏನು ಪ್ರಾಬ್ಲಮ್ ಬಂದಿತ್ತಲ್ಲ, ಫ್ರಂಟಲ್ಲಿ ಓಪನ್ ಈ ರೀತಿ ಬಂದಿತ್ತಲ್ವ, ಹಿಂಗೆ ಬಂದಿತ್ತ ಅವ್ರ ಅಳತೆ ಬ್ಲೌಸಲ್ಲಿ. ನಮ್ಮ ಬ್ಲೌಸಲ್ಲಿ ನೀಟಾಗಿ ನಾವು ಈ ಥರ ಇಟ್ಕೊಂಡಾಗ ನಮಗೆ ನೀಟಾಗಿ ಬರುತ್ತೆ, ಈ ರೀತಿ ಬರುತ್ತೆ. ಓಕೆನಾ? ಇದು ನಿಮಗೆ ಗೊತ್ತಾಯಿತು ಅಂತ ಅನ್ಕೊತೀನಿ.
ಓಕೆ.
ಗೊತ್ತಾಯ್ತಾ?
ಗೊತ್ತಾಯಿತು ಮೇಡಮ್.
ಗೊತ್ತಾಯ್ತಾ? ನಾನಿಲ್ಲಿ ಒಂದೊಂದು ಹೊಲಿಗೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಇನ್ನು 3 ಹೊಲಿಗೆ ಎಕ್ಸ್ಟ್ರಾನ ಹಾಕಿ ಸೈಡಲ್ಲಿ ಕಟ್ ಮಾಡಿಬಿಟ್ಟು ಓವರ್ಲಾಕ್ ಮಿಷಿನ್ ಇರೋರು ಓವರ್ಲಾಕ್ ಮಾಡಿ, ಮಿಷಿನ್ ಇಲ್ಲದೆ ಇರೋರು ಎಂಡಲ್ಲಿ ಇನ್ನೊಂದು ಹೊಲಿಗೆಯನ್ನು ಹಾಕ್ಬಿಡಿ. ಈ ರೀತಿ ಏನು ಇದುವರೆಗೂ ನಿಮಗೆ ಫ್ರಂಟಲ್ಲಿ ಮೇಯ್ನು ಗ್ಯಾಪ್ ಬರ್ತಾ ಇರೋ ಪ್ರಾಬ್ಲಮ್ ಇರೋಂಥವ್ರು ಈ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಅದನ್ನು ಸಹ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರನ್ನು ಮಾಡ್ತೀನಿ. ಓಕೆನಾ?
Okay madam.
Thank you.
Welcome.